ಹಾಯ್ ಹಲೋ, ಎಲ್ಲರೂ ಹೇಗಿದ್ದಾರೆ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೇನೆ. ಲಾಸ್ಟ್ ಟೈಮ್ ಎಪಿಸೋಡ್ ಅಲ್ಲಿ ಅಜಿತ್ ಭೂಮಿನ ಬಯಕೆ ಶುರು ಮಾಡ್ತಾನೆ. ಆ ಎಪಿಸೋಡ್ ನ ಮುಂದುವರ್ಸೋಣ ಬನ್ನಿ. ಅವಾಗ ಅಜಿತ್ ಹೇಳ್ತಾನೆ, ಅಲ್ಲ ನಮ್ ಮನಸ್ವಿನಿಗೆ ನೀ ಮಾಡೋ ಟೀ ಅಂದ್ರೇನೆ ಇಷ್ಟ ಆಗಲ್ಲ, ನೀ ಮಾಡೋ ಟೀ ಡಬ್ಬ ತರ ಇರ್ತೇನೆ, ಅದನ್ ಮಾಡಿ ಅವಳು ಕೊಟ್ಬಿಟ್ಟು ಮೂಡ್ ಆಫ್ ಮಾಡಕ ನೀನು. ಆದ್ರೆ ಭೂಮಿಗೆ ಡೌಟ್ ಬರುತ್ತೆ, ಇವ್ರು ಯಾಕೆ ಹೀಗ್ ಮಾತಾಡ್ತಿದಾರೆ, ನಾನ್ ಮಾಡೋ ಟೀ ಅಂದ್ರೆ ಇವ್ರಿಗೆ ತುಂಬಾ ಇಷ್ಟ ಅಲ್ವಾ ಅಂತಂದ್ರೆ ನನ್ ಟೀನ ಡಬ್ಬಾ ಟೀ ಅಂತ ಹೇಳ್ತಿದಾರಲ್ಲ ಯಾಕೆ, ಇಷ್ಟಕ್ಕೆಲ್ಲ ಯಾಕೆ ಕೂಗಾಡ್ತಿದಾರ, ಲೇಟ್ ಆಯ್ತು ಹೊರಡೋಣ ಅಂದ್ರೆ ಆಯ್ತಲ್ಲ. ಅದಕ್ಕೆ ಅಜಿತ್ ಹೇಳ್ತಾನೆ, ನಾನ್ ಲೇಟ್ ಆಗೋಯ್ತು ಅಂತ ಹೋಗ್ಬೇಕು ಅಂತ ಹೇಳ್ಬೇಕಾ ನಿನಗೆ? ಹೌದು ಟೀ ಅಂಗಡಿ ಮೇಡಮ್, ನಿಮ್ ಟೀ ಅಂಗಡಿ ತೆಗಿಯೋಕ್ ಓಪನ್ ಮಾಡಕ್ಕೆ ಲೇಟ್ ಆಗ್ಬಿಟ್ಟಿದೆ, ಬನ್ನಿ ಹೋಗೋಣ ಅಂತ ಕರಿಬೇಕಾಗಿತ್ತಾ? ನಿನ್ಗೆ ಏನಾದ್ರು ಸ್ವಲ್ಪ ಅದು ಪ್ರೆಸೆಂಟ್ ಆಫ್ the mind ಇದೆಯಾ? ಅದಕ್ಕೆ ಭೂಮಿ ಹೇಳ್ತಾಳೆ, ಸರಿ ಹೋಗೋಣ ನಡೀರಿ ಅಂತ. ಅದಕ್ಕೆ ಅಜಿತ್, ಬೇಡ ಬಿಡು, ನನಗೆ ನೀನು ಅಂದ್ರೆ ತುಂಬಾ ಇಷ್ಟ, ಅದೇ ಕಾರಣಕ್ಕೆ ಮನೆಯವರೆಲ್ಲ ನಿನಗ್ ಬೈದಿದ್ರು ನಿನಗ್ ಸಪೋರ್ಟ್ ಮಾಡ್ತೀನಿ ನಾನು, ಹಾಗಂತ ನೀನ್ ನನಗೆ ಬುದ್ಧಿವಾದ ಹೇಳಕ್ ಬರ್ತೀಯ ನೀನು? ಬಿಟ್ರೆ ನೀನು ನಾನೊಬ್ಬ ಪೊಲೀಸ್ ಆಫೀಸರು ಅನ್ನೋದನ್ನ ಬಿಟ್ಟಿ ಇಲ್ಲ ನೀನ್ ಬಾಡಿ ಗಾರ್ಡ್ ಆಗಿ ಇಟ್ಕೊಬಿಡ್ತೀಯ ನನ್ನ. ನಾನು ಈಗ್ಲೇ ಕೆಟ್ಟ ಕೋಪದಲ್ಲಿದ್ದೀನಿ, ನೀನ್ ನನ್ ಮಾತ್ ಮೀರ್ ಬರಕ್ ಹೋಗ್ಬೇಡ, ನನ್ ಮಾತ್ ಮೀರಿ ನನ್ ಹಿಂದೆ ಬರಕ್ ಹೋದ್ರೆ ಸರಿ ಇರಲ್ಲ. ನಿನಗೇನ ನನ್ನ ಮೇಲೆ ಒಂಚೂರು ಪ್ರೀತಿ ವಿಶ್ವಾಸ ಮರ್ಯಾದೆ ಅನ್ನೋದಿದ್ರೆ ಇವತ್ತು ಬರ್ಬೇಡ, ನೀನ್ ಮನೇಲೇ ಇರು ಇವತ್ತು ಅಂತ ಹೇಳ್ಬಿಟ್ಟು ಅಜಿತ್ ಹೊರ್ಟ್ಬಿಡ್ತಾನೆ. ಅಜಿತ್ ಆಚೆ ಬರ್ತಾ ಇದ್ದಂಗೆ ಸಂಗೀತ, ಏನೋ ಮಗನ ಇವತ್ತು ಒಬ್ನೇ ಹೋಗ್ತಾ ಇದೀಯ, ಭೂಮಿ ಎಲ್ಲೋ ಅಂತ ಹೇಳ್ತಾನೆ. ಅದಕ್ಕೆ ಅಜಿತ್ ಹೇಳ್ತಾನೆ, ಭೂಮಿನ ಇವತ್ತು ಮನೇಲೇ ಇರ್ಲಿ ಅಂತ ಬಿಟ್ಟಿದೀನಿ. ಆದ್ರೆ ಸಂಗೀತಗೆ ಏನೋ ಡೌಟ್ ಬರತ್ತಾ ಆಗುತ್ತೆ. ಆದ್ರೆ ಅಜಿತ್ ಹೇಳ್ತಾನೆ, ಅತ್ತೆ ಸೊಸೆ ಇಬ್ರು ಹೊಟ್ಟೆ ತುಂಬಾ ಮಾತಾಡ್ಕೊಳ್ಳಿ, ಸರಿ ನಾನು ಆಫೀಸ್ಗೆ ಹೋಗ್ ಬರ್ತೀನಿ ಅಂತ ಹೇಳ್ತಾನೆ. ಅತ್ತೆ ಅಮ್ಮ ಸ್ವಲ್ಪ ಭೂಮಿಕಾನ ಚೆನ್ನಾಗಿ ನೋಡ್ಕೊಳ್ಳ, ಒಬ್ಳೇ ಇರಕ್ ಬಿಡ್ಬೇಡ ಅಂತ ಹೇಳ್ಬಿಟ್ಟು ಹೋಗ್ತಾನೆ. ಅಜಿತ್ ಈ ಕಡೆ ಹೋಗ್ತಾ ಇದ್ದಂಗೆ ಅಪೇಕ್ಷೆ ಅಜ್ಜಿ ಹತ್ರ ಬಂದ್ ಕುತ್ಕೊಂಡು, ಇವತ್ತು ಎರಡು ವಿಷಯ ನಡೀತು. ಒಂದು, ಅವಳು ಪ್ರೀತಿಸೋ ಹೆಂಡ್ತಿನ ಎಲ್ಲಾರ್ ಮುಂದೆ ಬಾಯಿ ಬಂದಂಗ್ ಉಗ್ದ. ಇಷ್ಟ್ ದಿನ ನಮ್ಮ ಮನಸ್ವಿನ ಮನಸ್ವಿನಿಯಲ್ಲೇ ಅಲ್ಲ ಅಂತ ಹೇಳ್ತಾ ಇದ್ದವನು ಈಗ ಮನಸ್ವಿನ ನಮ್ಮ ಮನಸ್ವಿನಿ ಅಂತ ಹೇಳ್ದ. ಹೋಗ್ಬೇಕಾದ್ರೆ ಸ್ಮೈಲ್ ಬೇರೆ ಮಾಡ್ಬಿಟ್ಟು ಹೋದ. ಅಯ್ಯೋ. ಅದಕ್ಕೆ ಅಜ್ಜಿ ಹೇಳ್ತಾರೆ, ಮನಸ್ವಿನಿ ಅವ್ರ ಅಪ್ಪ ರಾಮ್ಗೆ ಇನ್ವೆಸ್ಟರ್ನ ಹುಡ್ಕೊಟ್ನಲ್ಲ, ಅದಕ್ಕೆ ಸಾಫ್ಟ್ ಆಗಿದೆ ಅವಳ ಮನ್ಸು ಅಂತ ಹೇಳ್ತಾರೆ. ಅದಕ್ಕೆ ಅಪೇಕ್ಷೆ, ಅದಕ್ಕೆ ಭೂಮಿಗೆ ಯಾಕೆ ಬೈಬೇಕು ಅಂತ ಅಜ್ಜಿ ಹೇಳಿದ್ರಲ್ಲ, ಅದಕ್ಕೆ ಅಜ್ಜಿ ಹೇಳ್ತಾರೆ, ಅವಳಿಗೆ ಟೈಮ್ ಸೆನ್ಸ್ ಇಲ್ಲ ಅಂತ ಅವನೇ ಬೈದ್ನಲ್ಲ ಇನ್ನೇನು. ಅದಕ್ಕೆ ಅಪೇಕ್ಷೆ, ಇದು ನನ್ಗೇನ್ ಅನ್ಸ್ತಿದೆ ಅಂದ್ರೆ ಕಂಡಷ್ಟು ಸತ್ಯ ಅಲ್ಲ ಇದು, ಇವ್ನ ಅಜಿತ್ ಭೂಮಿ ಜೊತೆ ಸೇರ್ಕೊಂಡು ಏನೋ ನಡ್ಸ್ತಾ ಇರ್ಬೋದಾ ಅಂತ ಡೌಟ್ ಬರುತ್ತೆ ಅಪೇಕ್ಷೆ. ಅದೇ ಟೈಮ್ಗೆನೆ ರಾಮ್ ಮತ್ತೆಗ ಅಶ್ವಿನಿ ಇಬ್ರುನು ಇನ್ವೆಸ್ಟರ್ ಹತ್ರ ಹೋಗ್ ಬರ್ತೀನಿ ಅಂತ ಹೇಳ್ಬಿಟ್ಟು ಸಂಗೀತನ್ಗೆ ಹೇಳ್ಬಿಟ್ಟು ಹೊರಡ್ತಾರೆ. ಅವಾಗ ಸಂಗೀತ, ಸರಿ ರೀ ಹೋಗ್ ಬನ್ನಿ, ಒಳ್ಳೇದಾಗ್ಲಿ ನಿಮ್ಗೆ ಅಂತ ಹೇಳ್ಬಿಟ್ಟು ಕಳಿಸ್ತಾಳೆ. ರಾಮು ಅಶ್ವಿನಿ ಇಬ್ರು ರಾಣಾ ಮನೆಗ್ ಬರ್ತಾರೆ. ರಾಣಾ 5 ಕೋಟಿ ರೂಪಾಯಿ ಕ್ಯಾಶ್ ಕೊಡ್ತಾನೆ. ಫಸ್ಟ್ ಇನ್ಸ್ಟಾಲ್ಮೆಂಟ್ 5 ಕೋಟಿ ಕೊಟ್ಟಿದ್ದೀನಿ, ಇನ್ ಮಿಕ್ಕಿದ ಅಮೌಂಟ್ನ 2 ಇನ್ಸ್ಟಾಲ್ಮೆಂಟ್ ಅಲ್ಲಿ ನಾನು ಪೇ ಮಾಡ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ರಾಮು, ಸರ್ 5 ಕೋಟಿ ಕ್ಯಾಶಾ, ಇಷ್ಟೊಂದು ಅಮೌಂಟ್ನ ನಾನು ಕ್ಯಾಶ್ ಅಲ್ಲಿ ಹೇಗ್ ತಗೊಳ್ಳಿ ಸರ್, ದಯವಿಟ್ಟು ಚೆಕ್ಕಲ್ಲಿ ಕೊಟ್ಬಿಡಿ ಪ್ಲೀಸ್. 25 CRನ ನಾನು ವೈಟಲ್ಲೇ ಕೊಡ್ಬೇಕು ಅಂತ ಆದ್ರೆ ಚಾರ್ಟೆಡ್ ಅಕೌಂಟ್ ಹತ್ರ ಕೇಳಿ ಅವನ ಹತ್ರ ಚರ್ಚೆ ಮಾಡಿ ಕೊಡ್ಬೇಕಾಗತ್ತೆ, ಒಂದ್ 2-3 ತಿಂಗ್ಳಾಗತ್ತೆ, ಪರವಾಗಿಲ್ವಾ? ರಾಣಾ ಹೇಳಿದ ತಕ್ಷಣ ಅಶ್ವಿನಿಗೆ, ಅಯ್ಯೋ ಇಲ್ಲ ಅಪ್ಪಾಜಿ, 3-4 ತಿಂಗಳು ಅಂದ್ರೆ ತುಂಬಾ ಟೈಮ್ ಆಗೋಗುತ್ತೆ ಅಂತ ಹೇಳ್ತಾಳೆ. ಬೇರೆ ಒಬ್ರು ಡಿಸ್ಟ್ರಿಬ್ಯೂಟರ್ ಜೊತೆ ಕಮಿಟ್ ಆಗ್ಬಿಟ್ಟಿದ್ದಾರೆ ನಮ್ಮ ಮಾವ, ಏನೂ ಆಗಲ್ಲ ತಗೊಳ್ಳಿ, ಹೀಗ್ ಬಿಟ್ರೆ ಇನ್ಯಾವಾಗ ಅರೇಂಜ್ ಆಗುತ್ತೋ ಏನೋ, ಇಷ್ಟೊಂದು ಅಮೌಂಟನ್ನ ಕ್ಯಾಶಲ್ಲಿ ತಗೊಂಡ್ರೆ ಅದು ಇನ್ಲೀಗಲ್, ಹಾಗಾಗಿ ನಾನು ತಗೊಳಕ್ ಆಗಲ್ಲ, ಅದಕ್ಕೆ ಅಶ್ವಿನಿ ಹೇಳ್ತಾಳೆ, ತಗೊಳ್ಳಿ ಮಾವ, ಏನೂ ಆಗಲ್ಲ, ನಾನು ಯಾರ್ಯಾರ ಹತ್ರನೂ ಕರ್ಕೊಂಡ್ ಬರ್ತೀನಾ, ನನ್ ಮೇಲೆ ನಿಮ್ಗೆ ನಂಬಿಕೆ ಅಲ್ವಾ, ನಮ್ಮ ಅಪ್ಪನೂ ಇವ್ರ ಮೇಲೆ ಗ್ಯಾರಂಟಿ ಕೊಟ್ಟಿದಾರಲ್ಲ. ಅದಕ್ಕೆ ಅಶ್ವಿನಿ, ಈಗ ನೀವು ತಗೊಳ್ಳಿಲ್ಲ ಅಂದ್ರೆ ಸಿಕ್ಕಿರೋ ಪ್ರಾಜೆಕ್ಟು ಕೈ ಬಿಟ್ಟು ಹೋಗುತ್ತೆ, ಬೇರೆ ಪ್ರಾಜೆಕ್ಟ್ಗಳ ಮೇಲೇನೂ ಎಫೆಕ್ಟ್ ಆಗುತ್ತಲ್ವಾ, ಇಂಡಸ್ಟ್ರಿಯಲ್ಲಿ ನಿಮ್ ರೆಪ್ಯುಟೇಷನ್ ಹಾಳಾಗ್ಬಿಡಲ್ವಾ. ಅದಕ್ಕೆ ರಾಣ, ನೋಡ್ ಮನಸ್ವಿನಿ, ನಿನ್ ಮೇಲೆ ನೀನ್ ಬಂದ್ ಕರ್ಕೊಂಡ್ ಬಂದಿದ್ದೀಯ ಅಂತ ನಾನು ಇಷ್ಟೊಂತ ಕುತ್ಕೊಂಡ್ ಮಾಡಿದ್ದೀನಿ, ನನ್ ಮೇಲೆ ನಂಬಿಕೆ ಇಲ್ಲ ಅವ್ರ ಜೊತೆ ನಾನ್ ವ್ಯವಹಾರನೇ ಮಾಡಲ್ಲ, ಗೊತ್ತಲ್ಲ ನೀನ್ ನನ್ ಬಗ್ಗೆ. ಅದಕ್ಕೆ ರಾಣನ್ ಮಗಳು, ನಮ್ಮ ಅಪಾಯಿಂಟ್ಮೆಂಟ್ ಸಿಗ್ಬೇಕು ಅಂದ್ರೆ 6 ತಿಂಗಳಾದ್ರೂ ವೆಯ್ಟ್ ಮಾಡ್ಬೇಕಾಗತ್ತೆ, ನಿನಗೋಸ್ಕರ ನಾವ್ ಇವ್ರಿಗೆ ಇದ್ ಮಾಡಿದ್ವಿ ಅಂತದ್ರಲ್ಲಿ what wrong with this, ನನ್ನ ಕರ್ಕೊಂಡೋಗಿ ಫಸ್ಟ್ ಹೊರಗಡೆ. ಮಾವ ಯೋಚನೆ ಮಾಡಿ, ತುಂಬಾ ಜನರಿಗೆ ಫ್ರೀಯಾಗಿ ಮೆಡಿಸನ್ ಸಿಗುತ್ತೆ, ಕಮ್ಮಿ ರೇಟಲ್ಲಿ ಮೆಡಿಸನ್ ಸಿಗುತ್ತೆ. ಸರಿ ಮಾವ, ಇನ್ ನಿರ್ಧಾರ ನಿಮಗ್ ಬಿಟ್ಟಿದ್ದು ಅಂತ ಹೇಳ್ತಾನೆ. ಅದಕ್ಕೆ ಅವನು ರಾಮ್ ಹೇಳ್ತಾನೆ, ಸರಿ ಮನಸ್ವಿನಿ, ನಿನ್ ಮಾತು ಕೇಳಿ ನಾನು ತಗೋತೀನಿ ಅಂತ ಹೇಳಿ ಆ ದುಡ್ಡನ್ನು ತಗೊಂಡು ಹೋಗ್ತಾರೆ ಮನೆಗೆ. ಸರಿ ಚೆನ್ನಾಗಿದೆ ಅಂತ ಹೇಳಿ ಓಕೆ ಡನ್ ಅಂತ ಹೇಳಿ ಶೇಕ್ ಹ್ಯಾಂಡ್ ಮಾಡ್ತಾರೆ. ಇವಳು ಆಗಿದ ತಕ್ಷಣ ಅಶ್ವಿನಿ ದೇವಯಾನಿಗೆ ಮೆಸೇಜ್ ಕಳ್ತಾರೆ, ಡೀಲ್ ಓಕೆ ಅಂತ. ಅದ್ ನೋಡಿದ ದೇವಯಾನಿ, ನಿನಗ್ ಸರಿಯಾಗಿ ನಿನಗೂ ನಿನ್ ಸೊಸೆಗೂ ಬುದ್ಧಿ ಕಳಿಸ್ತೀನಿ ಕಣೆ ಅಂತ ಹೇಳ್ಕೊಂಡು ನಗ್ತಾ ಇರ್ತಾಳೆ ದೇವಯಾನಿ. ಇಲ್ಲಿ ಭೂಮಿ ರೂಮಿಗೆ ಬಂದು ಒದ್ದಾಡ್ತಿರ್ತಾಳೆ. ನಮ್ ಸಾಹೇಬ್ರು ಕಾರಣ ಇಲ್ಲದೆ ನನ್ಗೆ ಹಿಂಗೆಲ್ಲ ಬೈಯಲ್ವಲ್ಲ, ಆದ್ರೂನು ಇಷ್ಟ ಅವ್ರ ಜನರ ಮುಂದೆ ಎಲ್ಲ ಅಷ್ಟೊಂದು ಬೈದ್ಬಿಟ್ರಲ್ಲ ನನ್ಗೆ, ನಾನು ಏನ್ ಮಾಡಿದೆ ಅಂತದ್ದು, ಇಷ್ಟ ದಿನ ನಾನು ಟೀ ಮಾಡೋದು ತುಂಬಾ ಚೆನ್ನಾಗಿದೆ ಅಂತ ಇಷ್ಟಪಟ್ಟು ಕುಡಿತಿದ್ರು, ಒಂದ್ ಟೀ ವಿಚಾರಕ್ಕೆ ಅಷ್ಟ್ ಜನ ಮುಂದೆ ನನ್ನನ್ನು ಯಾಕೆ ಹಿಂಗ್ ಅವಮಾನ ಮಾಡಿದ್ರು ಅಂತ ಹೇಳಿ ಬೈಕೊಂಡು ಒದ್ದಾಡ್ತಾ ಇರ್ತಾಳೆ. ಅಷ್ಟೊತ್ತೆಲ್ಲ ಹಂಗ ಅನ್ಕೊಂಡು ನೈಲ್ ಕಟ್ರು ತಗೊಂಡು ಉಗ್ರನ ಉಜ್ಜುತ್ತಾ ಇರ್ತಾಳೆ. ಉಜ್ಜೋ ಟೈಮಲ್ಲಿ ಕೈಗೆ ಚುಚ್ಕೊಬಿಡ್ತಾಳೆ. ಆ ಅಮ್ಮ ಅಂದ ತಕ್ಷಣ ದೇವಯಾನಿ ಆ ಮಗಳೇ ಅಂತ ಹೇಳಿ ಓಡ್ ಬರ್ತಾಳೆ. ಅಯ್ಯೋ ಕಂದ ನೋವಾಯ್ತಾ, ಏನಾಗಲ್ಲ ಬಿಡು ಏನಾಗಲ್ಲ ಅಂತ, ಈಗ ನನ್ ಮೇಲೆ ನಿಂಗೇನು ಡೌಟ್ ಇಲ್ಲ ಅಲ್ವಾ ಅಂತ. ಅದಕ್ಕೆ ಭೂಮಿ ಇಲ್ಲ ಅಂತ ಹೇಳ್ತಾಳೆ. ಹಂಗಂದಾಗ ತಪ್ಕೊಂಡಿರ್ತಾಳೆ. ಅವಳು ತಪ್ಕೊಂಡು ಮುದ್ದಿಸೋ ಟೈಮಲ್ಲಿ ಸಂಗೀತ ಬರ್ತಾಳೆ. ಸಂಗೀತ ಬಂದು ಏನಾಯ್ತು ಭೂಮಿ ಅಂತ. ಏನೂ ಆಗಿಲ್ಲ ಅಮ್ಮ, ನಾನು ನೈಲ್ ಕಟ್ರಲ್ಲಿ ಉಗುರು ಹಿಂಗ್ ಉಜ್ಜುತ್ತಿದ್ದೆ, ಕೈ ಚುಚ್ಕೊಬಿಡ್ತು ಅಷ್ಟೇ ಅಂತ. ಅವಾಗ ಸಂಗೀತಂಗೆ ಆಶ್ಚರ್ಯ ಆಗುತ್ತೆ, ಯಾಕೆ ಹಿಂಗ್ ನಿಂತಿದ್ದಾರೆ ಅಂತ. ಆದ್ರೂ ಅವಳು ಭಯ ಪಟ್ಕೊಂಡು, ಬಾ ಭೂಮಿ ನಂಗೆ ಅಡ್ಗೆ ಮನೆ ಸ್ವಲ್ಪ ಸಹಾಯ ಮಾಡುವಂತೆ, ಇಲ್ಲಿ ನೀನ್ ಒಬ್ಳೆ ತಾನೇ ಇದೆಯಾ ಬಾ ಅಂತ ಹೇಳಿ ಕೈ ಹಿಡ್ಕೊಂಡು ದೇವಯಾನಿಯಿಂದ ಭೂಮಿನ ದೂರ ಮಾಡಿ ಕರ್ಕೊಂಡು ಹೊರ್ಟೋಗ್ತಾರೆ. ಆದ್ರೆ ದೇವಯಾನಿ ಇದನ್ನ ಅಬ್ಸರ್ವ್ ಮಾಡ್ತಾರೆ. ಅಬ್ಸರ್ವ್ ಮಾಡಿ ಯಾಕೆ ಇವಳು ಸಂಗೀತ ವಿಚಿತ್ರವಾಗಿ ಆಡ್ತಾ ಇದ್ದಾಳಲ್ಲ ಅಂತ ಅನ್ಕೊಂಡು ದೇವಯಾನಿ ಸುಮ್ನಾಗ್ತಾಳೆ. ಇಲ್ಲಿ ಪೊಲೀಸ್ ಸ್ಟೇಷನ್ ಅಲ್ಲಿ ಅಜಿತ್ಗೆ ಟೆನ್ಷನ್ ಆಗುತ್ತೆ, ಹಿಂಗೆಲ್ಲ ಬೈದ್ ಬಂದಿದ್ದೆ, ಏನ್ ಮಾಡ್ತಾವಳು, ಏನ್ ಯೋಚಿಸ್ತಾವಳು. ಸತ್ಯನ ಅಷ್ಟೊತ್ತು ಹೇಳ್ತಾಳೆ, ಅಷ್ಟೊಂದ್ ಬೈಬೇಕಾಗಿತ್ತ ಅವ್ರಗಳ ಮುಂದೆ ಎಲ್ಲ ಅವಮಾನ ಮಾಡ್ಬೇಕಾಗಿತ್ತ, ಸುಮ್ನೆ ಇರ್ಲೇ ವಿಚಾರ, ಟೀ ಬಗ್ಗೆ ಎಲ್ಲಾನು ಕೇವಲವಾಗಿ ಮಾತಾಡ್ಬಿಟ್ಟಲ್ಲ ನೀನ್ ಸರಿನಾ ಅಂತ ಕೇಳ್ತಾರೆ. ಆ ಸತ್ಯಣ್ಣನು ಹೇಳ್ತಾರೆ, ಆಂಜನೇಯ ಟೆಂಪಲ್ ಇಲ್ಲಿ ಹತ್ರ ಇರೋ ಆಂಜನೇಯ ಟೆಂಪಲ್ಗೆ ಬಾ, ಅವಾಗ ಸ್ವಲ್ಪ ತಾಳ್ಮೆನೂ ಕೊಡಿಸ್ತೀನಿ, ಹಂಗೆ ಕುತ್ತಿಗೆ ಒಂದ್ ಆಂಜನೇಯ ತಾಯ್ತನೂ ಹಾಕ್ಸ್ತೀನಿ. ಒಂದ್ಸಲ ಅನ್ಕೋತಾನೆ ಅಜಿತ್ ಭೂಮಿಗೆ ಫೋನ್ ಮಾಡಿ ಎಲ್ಲ ವಿಚಾರ ಹೇಳ್ಬೇಕು ಅಂತ. ಇಲ್ಲಿ ಸಕ್ರೇನು ಸಂಗೀತನು ಭೂಮಿ ಇಬ್ರು ಅಡ್ಗೆ ಮನೆಗೆ ಬಂದಿರ್ತಾರೆ. ಸಂಗೀತ ಹೇಳ್ತಿರ್ತಾಳೆ, ಬೆಳಗ್ಗೆ ಬೇಗ ಎದ್ದೊಳ್ತೀಯ, ಒಬ್ಳೆ ಮನೇಲಿ ಮುಕ್ಕಾಲ್ ಕೆಲ್ಸ ಎಲ್ಲ ಮಾಡ್ತೀಯ, ಮನೇಲೂ ಹೊರಗಡೆನೂ ಹೋಗಿ ಕೆಲ್ಸ ಮಾಡ್ಕೊಂಡ್ ಬರ್ತೀಯ, ಆದ್ರೂ ಭೂಮಿ ನೀನು ಹೊರಗಡೆ ಹೋಗೋದ್ ಬಿಟ್ಟು ಮನೇಲಿ ನನ್ ಜೊತೆನೆ ಇದ್ರೆ ನನ್ಗೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ. ಅವ್ನು ಅಜಿತ್ ಹಂಗ ಏನೋ ಕೇಳ್ದೆ, ಆದ್ರೆ ಅವ್ನ್ ಸರಿಯಾಗಿ ಉತ್ತರ ಕೊಡ್ಲಿಲ್ಲ, ನೀನಾದ್ರೂ ಸರಿಯಾಗಿ ಹೇಳ್ತೀಯ ತಾನೇ, ಹೇಳಿ ಅತ್ತೆ ಅಂತ ಕೇಳ್ತಾಳೆ ಭೂಮಿ. ಅದಕ್ಕೆ ನೀನ್ ಹುಷಾರಾಗಿದ್ಯಾ ತಾನೇ, ಅಲ್ಲ ಅವ್ನ್ ಇವತ್ತು ಕೆಲ್ಸಕ್ ಹೋಗ್ಬೇಕಾದ್ರೆ ನಿನ್ನನ್ ಕರ್ಕೊಂಡ್ ಹೋಗ್ದೆ ನಿನ್ನನ್ ಬಿಟ್ಟು ಹೋಗಿದ್ದಾನೆ ಯಾಕೆ ಅಂತ ಕೇಳ್ತಾಳೆ. ಅವಾಗ ಭೂಮಿ ಅದು ಅತ್ತೆ ಅನ್ನೋಷ್ಟ್ರಲ್ಲಿ ಅಜಿತ್ ಅವಳಿಗೆ ಫೋನ್ ಮಾಡ್ತಾನೆ. ಆದ್ರೆ ಭೂಮಿ ಏನ್ ಮಾಡ್ತಾಳೆ, ಫೋನ್ನ ಕಟ್ ಮಾಡ್ತಾಳೆ. ಸಂಗೀತ ಕೇಳ್ತಾಳೆ, ಯಾರ್ದಮ್ಮ ಅದು ಫೋನ್ ಕಾಲು ಅಂತ. ಕಸ್ಟಮರ್ ಕೇರ್ ಅತ್ತೆ, ಅದಕ್ಕೆ ಕಟ್ ಮಾಡಿದೆ ಅಂತ ಹೇಳ್ತಾನೆ. ಅಜಿತ್ ನನ್ ಫೋನ್ನೇ ಕಟ್ ಮಾಡ್ತಾಳೆ, ಎಷ್ಟು ದುರಂಕಾರ ಅಂತ. ಅದಕ್ಕೆ ಸತ್ಯಣ್ಣ ಹೇಳ್ತಾಳೆ, ಅದು ದುರಂಕಾರ ಕಣೋ, ಸ್ವಾಭಿಮಾನ ಅಂತ ಹೇಳ್ತಾರೆ. ಅಷ್ಟೊತ್ತಲ್ಲಿ ಅಜಿತ್ ಮತ್ತೆ ಫೋನ್ ಮಾಡ್ತಾರೆ. ಭೂಮಿನು ಅದನ್ನ ಅವ್ರ ಅಮ್ಮ ಸಂಗೀತ ನೋಡ್ಬಿಡ್ತಾನೆ, ನನ್ ಮಗನೇ ಫೋನ್ ಮಾಡ್ತಾವನೆ ನೋಡು ಮಾತಾಡು ಅಂತ ಹೇಳು. ಇರು ನೀನ್ ಮಾತಾಡ್ತಿರೋ, ನಾನು 2 ನಿಮಿಷ ಆಚೆ ಕೆಲಸ ಮಾಡಿ ಬರ್ತೀನಿ ಅಂತ ಹೇಳ್ತಾರೆ. ಹಂಗಂತ ಇದಂಗೆ ಭೂಮಿ ಮಾತಾಡ್ತಾರೆ, ಯಾಕ್ರಿ ಸಾಹೇಬ್ರೆ ಬೆಳಗ್ಗೆ ಇನ್ನೂ ಏನಾದ್ರು ಬೈಯೋದಿತ್ತ, ಈಗ ಬ್ಯಾಲೆನ್ಸ್ ಇದೆ ಅಂತ ಫೋನ್ ಮಾಡಿದೀರಾ ಅಂತ. ಹಾಗಲ್ಲ ಭೂಮಿ, ಅದೇನು ಅಂತ ಹೇಳಕ್ ಹೋಗ್ತಾ ಇರ್ತಾನೆ ಅಜಿತ್. ಅಷ್ಟೊತ್ತಲ್ಲಿ ಸಂಗೀತ ಬಂದ್ಬಿಡ್ತಾಳೆ. ಅಯ್ಯೋ ಯಜಮಾನ್ರೆ, ಅಮ್ಮ ಕೇಳಿದ್ರು ಯಾಕೆ ಅಜಿತ್ ಬಿಟ್ಟೋದ್ರು ಅಂತ, ಸುಮ್ನೆ ರೆಸ್ಟ್ ಮಾಡಕ್ಕೆ ಅಂತ ಹೇಳೋದ್ರು, ಈಗ ತಾನೇ ಅಮ್ಮ ಹಂಗ್ ಕೇಳ್ತಾ ಇದ್ರು, ನೀವ್ ಅಷ್ಟೊತ್ತಲ್ಲಿ ಫೋನ್ ಮಾಡ್ಬಿಟ್ರಿ ಅಂತ ಹೇಳ್ತಿರ್ತಾಳೆ. ಅವಾಗ ಅಜಿತ್ ಅನ್ಕೋತಾನೆ, ಅಮ್ಮ ಪಕ್ಕದಲ್ಲೇ ಇದಾರೆ ಅನ್ಸುತ್ತೆ, ಅದಕ್ಕೇನೆ ಇವಳು ಈಗ ಮಾತಾಡ್ತಾ ಇದ್ದಾಳೆ, ಈ ಟೈಮಲ್ಲಿ ಎಲ್ಲ ಡೀಟೇಲ್ಸ್ ಹೇಳಕ್ ಆಗಲ್ಲ ಸತ್ಯಣ್ಣ, ಇವಳಿಗೆ ಇನ್ನೊಂದ್ಸತಿ ನಿಧಾನಕ್ಕೆ ನಾನು ಹೇಳ್ತೀನಿ ಅಂತ. ಅದಕ್ಕೆ ಹ್ಞೂ ಸರಿ ಅಂತ ಹೇಳಿ, ಸರಿ ಚಿನ್ನ ಅಂತ ಹೇಳಿ ಫೋನ್ನ ಕಟ್ ಮಾಡ್ಬಿಡ್ತಾನೆ ಅಜಿತ್. ಭೂಮಿನೂ ಅಲ್ಲಿಗೆ ನಿಲ್ಲಿಸ್ತಾಳೆ. ಭೂಮಿನೂ ಸುಮ್ನಾದ್ಮೇಲೆ ಕಟ್ ಮಾಡ್ತಾನೆ ಅಜಿತ್ ಫೋನ್ನ. ಆದ್ರೆ ಅಷ್ಟೊತ್ತಲ್ಲಿ ಸತ್ಯಣ್ಣ ಹೇಳ್ತಾನೆ, ನೀನ್ ಮಾತಾಡಿರೋ ಮಾತಿಗೆ ಮನೆಯವರೆಲ್ಲ ನೀವಿಬ್ರು ಕಿತ್ಕೊಂಡು ಹೋದಂಗೆ ಸಂತೋಷ ಪಟ್ಟಿರ್ತಾರೆ. ಅವಳು ಅಷ್ಟೊತ್ತಲ್ಲಿ ಮೈಂಡನ್ನೇ ಚೇಂಜ್ ಮಾಡ್ಬಿಡ್ತಾರೆ ಮನೆಯವರೆಲ್ಲ ಸೇರ್ಸಿ ಅಂತ. ಅದಕ್ಕೆ ಅಜಿತ್ ಹೇಳ್ತಾನೆ, ಅವಳು ಚೇಂಜ್ ಆಗೋವರೆಗೂ ಬಿಡಲ್ಲ, ಅವಳು ಮೈಂಡ್ ಚೇಂಜ್ ಆಗೋಷ್ಟಲ್ಲ ಅವಳನ್ನ ನಾನು ಬಲೆಗೆ ಬೀಳ್ಸ್ಕೊಂಡೇ ಬೀಳ್ಸ್ಕೊತೀನಿ ನಾನು, ಅವಳನ್ನ ಯಾವತ್ತೂ ಅಷ್ಟೇ ಅವಳ ಒಳಸಂಚು ಏನು ಅಂತ ತಿಳ್ಕೋವರೆಗೂ ಬಿಡಲ್ಲ. ರಾಮ್ ಬರ್ತಾನೆ ಸಂಗೀತ ಅಂತ ಕರ್ಕೊಂಡು. ಅವಾಗ ಸಂಗೀತ ಯಾಕೋ ಕರಿತಾವ್ರೆ ಬಾ ಭೂಮಿ ಅಂತ ಹೇಳಿ ಕರ್ಕೊಂಡು ಹೊರಗಡೆ ಹೋಗ್ತಾರೆ. ಅವಾಗ ರಾಮ್ ಹೇಳ್ತಾನೆ, ಮನಸ್ವಿನಿಯಿಂದ 5 ಕೋಟಿ ಕೊಟ್ರು ಇನ್ವೆಸ್ಟರು ಅಂತ ಹೇಳ್ತಾರೆ. ಅವಾಗ ನೋಡಿ thank you Ashwini ಅಂತ ಹೇಳ್ತಾರೆ ಮನಸ್ವಿನಿಗೆ. ಆಮೇಲೆ ಬಿಡಮ್ಮ, ನಿನ್ನಿಂದ ನಂಗೆ ತುಂಬಾ ಉಪಕಾರ ಆಯ್ತು ಅಂತ, ಏನ್ ನಂಗೆ ಹೇಳಕ್ ಹೋಗ್ಬಿಡಿ, ನಮ್ಮನವ್ರಿಗೆ ನಾನು ಹೆಲ್ಪ್ ಮಾಡಿದೀನಿ ಅಂತ. ಅದಕ್ಕೆ ರಾಮ್ ಹೇಳ್ತಾನೆ, ನೋಡಿ ಅವಳು ಎಷ್ಟು ಒಳ್ಳೆಯವಳಾದ್ರೂ ಅವಳು ಉಗ್ಳ್ಕೊಳ್ಳೋದೇ ಇಲ್ಲ, ಎಂತ ಒಳ್ಳೆ ಹುಡುಗಿ ಅವಳು ಅಂತ ಅಂತಾರೆ. ಅಹಂಕಾರನೇ ಇರ್ಲೇ ಹುಡ್ಗಿ ನಮ್ಮ ಮನಸ್ವಿನಿ ಅಂತ ಹೇಳ್ಕೊಂಡು ರಾಮ್ ಮನೆ ಒಳಕ್ ಹೋಗ್ತಾರೆ. ಅಪೇಕ್ಷಂಗ್ ಹೇಳ್ತಾರೆ, ದುಡ್ಡು ಎತ್ಕೊಂಡು ಒಳಕ್ ಹೋಗೋಣ ಬಾಮ ಅಂತ. ಅಪೇಕ್ಷೆ ಕೈಯಲ್ಲಿ ದುಡ್ಡೊಂದು 5 ಕೋಟಿ ರೂಪಾಯಿನ 5 ದುಡ್ಡು ಪಾರ್ಸೆ ಸೂಟ್ ಕೇಸ್ ಎತ್ಕೊಂಡು ಒಳಕ್ ಹೋಗ್ತಾರೆ. ಇಲ್ಲಿ ಮನಸ್ವಿನಿಗೆ ಅಜಿತ್ ಫೋನ್ ಮಾಡ್ತಾನೆ. ಮನಸ್ವಿನಿ ಆ ಫೋನ್ ಕಾಲ್ ನೋಡ್ಬಿಟ್ಟು, ಸರಿಪ ನಂಗೊಂದು ಕಾಲ್ ಬರ್ತಿದೆ ಅಂತ ಆ ಫೋನ್ ಕಾಲ್ ಎತ್ಕೊಂಡು ಹೊರಗಡೆ ಹೋಗ್ತಾಳೆ. ಭೂಮಿನೂ ಮನಸ್ವಿನಿನ್ ಜೊತೆ ಹೊರಗಡೆ ಮನೆಯಿಂದ ಹೊರಗಡೆ ಬಂದು ನಿಂತ್ಕೋತಾಳೆ. ಇಲ್ಲಿ ಮನಸ್ವಿನಿ ಅಜಿತ್ ಜೊತೆ ಮಾತಾಡ್ತಾ ಇದ್ದಾಳೆ. ಆದ್ರೆ ಅದು ಭೂಮಿ ಕೇಳಿಸ್ಕೊತಾಳೆ. ಹಂಗಾದ್ರೆ ಅಜಿತ್ ಜೊತೆ ಇವಳು ಅಶ್ವಿನಿ ಏನ್ ಮಾತಾಡ್ತಿದ್ಲು, ಹಾಗಾದ್ರೆ ಭೂಮಿ ತಪ್ಪು ತಿಳ್ಕೊತಾಳ. ನಾಳಿನ ಎಪಿಸೋಡ್ನ ನೋಡೋಣ ಬನ್ನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಜೈ ಶ್ರೀರಾಮ್.